ಉತ್ತಮ ನಡಿಗೆ ಉತ್ತಮ ಆರೋಗ್ಯಕ್ಕೆ ಸುಗಮ ದಾರಿ. ಗೌರವಾನ್ವಿತ ನ್ಯಾಯಾಧೀಶರು ಶ್ರೀಮತಿ ಹುಂಡಿ ಮಂಜುಳಾ ಶಿವಪ್ಪ. ಲಿಂಗಸೂರು ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವೈದೇಹಿ ಆಸ್ಪತ್ರೆ ಬೆಂಗಳೂರು, ಸಾರ್ವಜನಿಕ ತಾಲೂಕು ಆಸ್ಪತ್ರೆ ಲಿಂಗಸೂರು ಹಾಗೂ ತಾಲೂಕು ನ್ಯಾಯವಾದಿಗಳ ಸಂಘ ಲಿಂಗಸೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮಂಗಳವಾರದಂದು ತಾಲೂಕು ನ್ಯಾಯಾಲಯ ಸಂಕೀರ್ಣ ವಕೀಲರ ಸಭಾಂಗಣ ಲಿಂಗಸೂರಿನಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು, ಕ್ಯಾನ್ಸರ್ ತೊಂದರೆಗಳು, ನರರೋಗದ ಸಮಸ್ಯೆಗಳು, ಕಣ್ಣಿನ ತೊಂದರೆಗಳು, ಎಲುಬು ಕೀಲುಗಳ ತೊಂದರೆ, ಉಚಿತವಾಗಿ ಕಿಡ್ನಿಯಲ್ಲಿ ಕಲ್ಲು ಮುಂತಾದ ಕಾಯಿಲೆಗಳನ್ನು ಉಚಿತವಾಗಿ ತಪಾಸಣೆಯನ್ನ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಗೌರವಾನ್ವಿತ ಶ್ರೀಮತಿ ಹುಂಡಿ ಮಂಜುಳಾ ಶಿವಪ್ಪ, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಉದ್ಘಾಟನೆ ಮಾಡಿ ಉತ್ತಮ ನಡೆಗೆ ಉತ್ತಮ ಆರೋಗ್ಯಕ್ಕೆ ಸುಗಮ ದಾರಿ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಕೆ ಮಲ್ಲಿಕಾರ್ಜುನ ಹಚ್ಚೊಳ್ಳಿ, ವೈದೇಹಿ ಆಸ್ಪತ್ರೆ ಬೆಂಗಳೂರು, ಬೋಪನಗೌಡ ವಿ ಪಾಟೀಲ್ ಅಧ್ಯಕ್ಷರು, ತಾಲೂಕು ವಕೀಲರ ಸಂಘ ಲಿಂಗಸೂರು, ಡಾಕ್ಟರ್ ರುದ್ರಗೌಡ ಪೊಲೀಸ್ ಪಾಟೀಲ್ ಮುಖ್ಯ ವೈದ್ಯಾಧಿಕಾರಿಗಳು, ಸಾರ್ವಜನಿಕ ಆಸ್ಪತ್ರೆ ಲಿಂಗಸೂರು ಇವರು ಮಾತನಾಡಿ, ಪ್ರತಿಯೊಬ್ಬರೂ ಆರೋಗ್ಯದ ಹದಗೆಡುವ ಪೂರ್ವದಲ್ಲಿ ರೋಗವನ್ನ ಪತ್ತೆ ಹಚ್ಚುವುದರಿಂದ ರೋಗವನ್ನ ಗುಣಪಡಿಸಿ ಆರೋಗ್ಯವಾದ ವ್ಯಕ್ತಿಯನ್ನ ರೂಪಿಸಬಹುದು ಎಂದು ಹೇಳಿದರು. ಡಾಕ್ಟರ್ ಅಲ್ಲಮಪ್ರಭು ಬಸವ ಆಸ್ಪತ್ರೆ ಲಿಂಗಸೂರು, ಡಾಕ್ಟರ್ ಸತ್ಯನಾರಾಯಣ ಎಲುಬು ಮತ್ತು ಕೀಲು ತಜ್ಞರು, ಡಾಕ್ಟರ್ ಸಂದೇಶ್ ಜನರಲ್ ಮೆಡಿಸಿನ್, ಶ್ರೀಮತಿ ಅಬಿಕಾ ವಟಗಲ್ ಪ್ರಾಂಶುಪಾಲರು, ಅದ್ವಿಕ್ ನರ್ಸಿಂಗ್ ಕಾಲೇಜ್ ಲಿಂಗಸೂರು, ಬಾಲರಾಜ ಸಾಗರ ಮಾನಮಟ್ಟಿ ಕಾರ್ಯದರ್ಶಿಗಳು, ತಾಲೂಕು ವಕೀಲರ ಸಂಘ ಲಿಂಗಸೂರು, ನಾಗರಾಜ್ ಗಸ್ತಿ ವಕೀಲರು, ಮುತಾಲಿಕ್ ವಕೀಲರು, ನಾಗರಾಜ್ ಎಲಿಗಾರ ವಕೀಲರು, ಶ್ರೀಮತಿ ಜರ್ತಾನಾ ಅಫ್ರೀನ್ ವಕೀಲರು, ಶ್ರೀಮತಿ ಪ್ರೇರಣಾ ರಾಮನಗೌಡ ವಕೀಲರು, ಇತರೆ ವಕೀಲರು ಮತ್ತು ನ್ಯಾಯಾಲಯದ ಸಿಬ್ಬಂದಿಗಳು ವೆಂಕೋಬ ಗುಡದನಾಳ, ರಾಜಶೇಖರ್ ದೇವರಾಜ್ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ಆಸ್ಪತ್ರೆ ಲಿಂಗಸೂರು ತಾಲೂಕು ನ್ಯಾಯವಾದಿಗಳ ಸಂಘ ಇವರು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಮ್ಮ ವಕೀಲರಿಗೂ ಮತ್ತು ಕಕ್ಷಿದಾರರಿಗೂ ಮತ್ತು ನಮ್ಮ ನ್ಯಾಯಾಂಗ ಇಲಾಖೆಯ ನೌಕರರಿಗೂ ಇಟ್ಟಿದ್ದಾರೆ. ಇದು ಆರೋಗ್ಯ ಎಷ್ಟು ಮುಖ್ಯ ಅಂತ ಇತ್ತೀಚೆಗೆ ಎಲ್ಲರಿಗೂ ಸಹ ಅರ್ಥ ಆಗ್ತಾ ಇದೆ ಅಂತ ನಾನು ಅನ್ಕೊಳ್ತೇನೆ. ಮೊನ್ನೆ ರುದ್ರಗೌಡ ಡಾಕ್ಟರ್ ನಮ್ಮ ಚೇಂಬರಿಗೆ ನನಗೆ ಸ್ವಲ್ಪ ಹುಷಾರ್ ತಪ್ಪಿತ್ತು, ಅದಕ್ಕೆ ತೋರ್ಸಕ್ಕೆ ಕರೆಸಿದ್ದೆ. ಅವಾಗ ನಾವ್ ಹೇಳಿದ್ವಿ, ಇದು ನಮ್ಮ ಒಬ್ಬರದೇ ಸಮಸ್ಯೆ ಅಲ್ಲ, ಎಲ್ಲರಿಗೂ ಈಗ ನೋಡ್ತಾ ಇದ್ದೇವೆ, ಸಣ್ಣ ಸಣ್ಣ ಏಜಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ತಾ ಇದೆ. ಕಾಯಿಲೆಗಳು ನಮಗೆ ಬೇಗ ಪತ್ತೆ ಆಗೋದಿಲ್ಲ, ಅದು ವಿಕೋಪಕ್ಕೆ ಹೋದ್ಮೇಲೆ ಗೊತ್ತಾಗುತ್ತೆ. ಅವಾಗ ವೈದ್ಯರು ಸಹ ಅಸಹಾಯಕರಾಗ್ತಾರೆ. ಸಣ್ಣ ಸಣ್ಣ ವಯಸ್ಸಲ್ಲಿ ಜನ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಜೀವನ ಶೈಲಿ ಇವತ್ತು ಹಾಗಿದೆ, ಎಲ್ಲರಿಗೂ ದುಡಿಮೆ, ಹಣ ಇದೇ ಮುಖ್ಯ ಆಗೋಗಿದೆ. ನಮ್ಮ ದೈಹಿಕ ಮಾನಸಿಕ ಆರೋಗ್ಯದ ಬಗ್ಗೆ ಯಾರು ಕೂಡ ಕಾಳಜಿ ಮಾಡ್ತಾ ಇಲ್ಲ ಅಂತ ಅವಾಗ ಅವ್ರು ಹೇಳಿದ್ರು, ನಾವು ಉಚಿತವಾಗಿ ಒಂದು ಸಲ ಎಲ್ಲರಿಗೂ ತಪಾಸಣೆ ಮಾಡಿ ಅವ್ರಿಗೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ನಾವು ಇನಿಷಿಯಲ್ ಸ್ಟೇಜಲ್ಲಿ ಅದನ್ನ ಪತ್ತೆ ಮಾಡ್ಬೋದು ಅಂತ. ಅವಾಗ ನಾವು ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡಿದ್ವಿ. ಅದ್ರ ತಕ್ಷಣ ಅವರು ನಮಗೆ ಸ್ಪಂದಿಸಿ ವೈದ್ಯರಿಗೆ, ಇದು ವೈದ್ಯಕೀಯ ಆಸ್ಪತ್ರೆಯವರಿಗೆ ಕಾಲ್ ಮಾಡಿದ್ರು, ಅವರು ತಕ್ಷಣಕ್ಕೆ ಒಪ್ಪಿಕೊಂಡ್ರು. ನಮ್ಮ ವಕೀಲರ ಸಂಘದ ಬಾರ್ ಪ್ರೆಸಿಡೆಂಟ್ ಅವರು ಸಹ ಒಪ್ಪಿಕೊಂಡ್ರು. ಅವರು ಯಾರು ಮಾಡಿಸ್ಕೋತಾರ ಇಲ್ಲ ಗೊತ್ತಿಲ್ಲ ರೀ ಅಂತಂದ್ರೆ, ಅದು ಏನ್ ಮಾಡ್ತಾರೆ ನೀವು ಮಾಡೋದಂತೂ ಶುರು ಅಂತೂ ಮಾಡೋಣ್ರಿ ಅಂದ್ವಿ. ಆಯ್ತು, ಅದರ ಫಲವಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇದಕ್ಕೆ ಸಾಕಷ್ಟು ನುರಿತಂತ ವೈದ್ಯರ ತಂಡ ಇವತ್ತು ಇಲ್ಲಿಗೆ ಬಂದಿದೆ. ನಾವೇ ಆಸ್ಪತ್ರೆಗೆ ಹೋಗಿ ದಿನಗಟ್ಟಲೆ ಕಾದ್ರೂ ಕೂಡ ನಮ್ಗೆ ವೈದ್ಯರು ಸಿಗೋದಿಲ್ಲ, ಅಷ್ಟು ಕಷ್ಟ ಇದೆ. ಅದಕ್ಕೆ ನೀವು ಇದ್ರದ್ದು ಸದುಪಯೋಗವನ್ನು ಪಡ್ಕೋಬೇಕು. ಅದು ಒಂದು ಮ್ಯಾಕ್ಸಿಮ್ ಇದೆ, ಏನಂತಂದ್ರೆ ಒಂದು a sound sound mind in a sound body. ಅಂದ್ರೆ ಇದು ಒಂದು ಗ್ರೀಕ್ ಫಿಲಾಸಫರ್ ಹೇಳಿದ್ದಾನೆ. ಅಂದ್ರೆ ಎಲ್ಲಿ ನಮ್ಮ ಆರೋ ಯಾರ್ದು ದೇಹ ಆರೋಗ್ಯಯುತವಾಗಿರುತ್ತೋ ಅಲ್ಲಿ ಆರೋಗ್ಯಯುತವಾದ ಮನಸ್ಸು ಮತ್ತು ಬುದ್ಧಿ ಇರುತ್ತೆ ಅಂತ. ನಮ್ಮ ದೇಹ ಸರಿಯಾಗಿ ಕೆಲಸ ಮಾಡದೇ ಇದ್ದ ಪಕ್ಷದಲ್ಲಿ ನಮ್ಮ ಮನಸ್ಸು ಬುದ್ಧಿ ಸಹ ಸರಿಯಾಗಿ ಕೆಲಸ ಮಾಡಲ್ಲ. ನಾವು ಅಂದುಕೊಂಡು ಅಂದುಕೊಂಡಂತ ಕೆಲಸವನ್ನ ನಾವು ಅಷ್ಟೊಂದು ಯಶಸ್ವಿಯಾಗಿ ಮಾಡ್ಲಿಕ್ಕೆ ನಮ್ಮಿಂದ ಆಗೋದಿಲ್ಲ ಅಂತ ಹೇಳಿ. ಯಾಕೆಂದ್ರೆ ದೇಹ ಮನಸ್ಸು ಮತ್ತು ಮನಸ್ಸು ಎರಡು ಒಂದಕ್ಕೊಂದು ಸಂಬಂಧವನ್ನು, ನಮ್ಮ ಫಿಸಿಕಲ್ ಬಾಡಿ ಮತ್ತು ಮೆಂಟಲ್ ಬಾಡಿ ಒಂದಕ್ಕೊಂದು ಕನೆಕ್ಟ್ ಇದೆ. ಫಿಸಿಕಲ್ ಬಾಡಿ ಚೆನ್ನಾಗಿ ಕೆಲಸ ಮಾಡಿದ್ರೆ ನಮ್ಮ ಮೆಂಟಲ್ ಕಂಡೀಷನ್ ಸಹ ನಾವು ಅಂದ್ರೆ ನಮ್ಮ ಕೆಲಸವನ್ನ ನಾವು ಚೆನ್ನಾಗಿ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯವಾಗುತ್ತೆ. ನಮ್ಮ ದೇಹದಲ್ಲಿ ಅನಾರೋಗ್ಯ ಕಾಡ್ತಿರುವಾಗ ನಾವು ಯಾವುದೇ ಕೆಲಸವನ್ನ ಆಗ್ಬೋದು, ಮನೆ ಕೆಲಸ ನಾವು ಆಗ್ಬೋದು, ಹೊರಗಿನ ನಮ್ಮ ಉದ್ಯೋಗವನ್ನ ಆಗ್ಬೋದು, ಯಾವುದನ್ನು ಕೂಡ ನಾವು ಅಂದುಕೊಂಡ ಮಟ್ಟಿಗೆ ಯಶಸ್ವಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಮನಸ್ಸಿನ ಈಗ ನಾವು ನೋಡ್ತಾ ಇದ್ದೇವೆ, ಎಲ್ಲರೂ ನಾವು ಹೆಚ್ಚು ಕೆಲಸ ಮಾಡೋದು ಫಿಸಿಕಲಿ ಅಲ್ಲ, ಮೆಂಟಲಿ. ಎಲ್ಲರೂ ಮೆಂಟಲ್ ಪ್ರೆಷರ್ ಅಲ್ಲಿ ಇದೆ. ಎಲ್ಲರ ಜಾಬ್ ಇವತ್ತು ನಮ್ದೊಂದೇ ಜಾಬ್ ಅಂತಲ್ಲ, ನಿಮ್ ಜಾಬ್ ಅಂತಲ್ಲ, ಟೀಚರ್ಸ್ ಜಾಬ್ ಅಂತಲ್ಲ, ಆ ಜಾಬ್, ಪೊಲೀಸ್ ಜಾಬ್ ಅಂತಲ್ಲ, ಎಲ್ಲ ಜಾಬ್ ಕೂಡ ಇವತ್ತು ಏನಾಗಿದೆ, ತುಂಬಾ ಹೆಕ್ಟಿಕ್ ಆಗಿದೆ. ಪ್ರೆಷರ್, ಎಲ್ಲರೂ ಮೆಂಟಲ್ ಪ್ರೆಷರ್ ಅಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಗೆ ಉಚಿತವಾಗಿ ಇವತ್ತು ಏನದು ಡಯಾಬಿಟಿಸ್ ಮತ್ತು ಏನದು ಬಿ ಪಿ ಸಿಗ್ತಾ ಇದೆ ನಮ್ಗೆ. ಹಂಗಾಗಿ ಏನಂದ್ರೆ ಈ ಮಾನಸಿಕ ಮತ್ತು ದೈಹಿಕ ಕನೆಕ್ಷನ್ ಇದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಈಗ ಇದು ನಮ್ಗೇನದು ಬಿ ಪಿ ಮತ್ತು ಶುಗರ್ ಇದೆ ಅಲ್ಲ, ಅದು ನಮ್ಮ ಮಾನಸಿಕ ಒತ್ತಡ. ನಾವು ಅತ್ಯಂತ ಒತ್ತಡದಲ್ಲಿ ಕೆಲಸ ಮಾಡೋದ್ರಿಂದ ನಮ್ಗೆ ಮನಸ್ಸು ಒತ್ತಡದಲ್ಲಿ ಕೆಲಸ, ಬುದ್ಧಿ ಒತ್ತಡದಲ್ಲಿ ಕೆಲಸ ಮಾಡೋದ್ರಿಂದ ನಮ್ಗೆ ಬಿ ಪಿ ಮತ್ತು ಶುಗರ್ನಂತ ಕಾಯಿಲೆಗಳು ಬರ್ತಾ ಇದೆ. ಅದಕ್ಕೆ ಮನಸ್ಸು ಮತ್ತು ಏನೇ ನಮ್ಮ ಮೈಂಡ್ ಮತ್ತೆ ನಮ್ಮ ಬಾಡಿ ಏನಿದೆ ಒಂದಕ್ಕೊಂದು ಇಂಟರ್ ರಿಲೇಟೆಡ್ ಇದೆ. ಅದಕ್ಕೆ ನಾವು ದೈಹಿಕ ಅಂದ್ರೆ ಚಟುವಟಿಕೆಗಳನ್ನ ಮಾಡ್ಬೇಕು. ನನಗೂ ಡಾಕ್ಟರ್ ಆಗ್ಲೆಲ್ಲ ಹೇಳ್ತಾ ಇರ್ತಾರೆ, ವಾಕಿಂಗ್ ಹೋಗಿ ಮೇಡಮ್. ಈಗ ಹೇಳ್ತಾ ಇದ್ರು ಎರಡು ಗಂಟೆಗೆ ಒಮ್ಮೆ ಎದ್ದು ನೀವು ಓಡಾಡ್ಬೇಕು ಅಂತ. ನಾನು ಎರಡು ಗಂಟೆಗೊಮ್ಮೆ ಸೀಟಿಂದ ಇಳಿಯಕ್ ಬಿಡ್ತೀರಾ ನೀವು? ನನ್ನ ಟೈಮಿಂಗ್ಸ್ ಮುಗಿದ್ರು ಇಳಿಯಕ್ ಬಿಡಂಗಿಲ್ಲ. ಅದು ಹೈಲಿ ಇಂಪಾಸಿಬಲ್ ಇದೆ ಸರ್. ನಾವು ಹನ್ನೊಂದು ಗಂಟೆಗೆ ಹೋದ್ವಿ ಮೇಲೆ ಕೂತ್ವಿ ಅಂದ್ರೆ ನಮ್ಗೆ ಸಂಜೆ ಆರು ಗಂಟೆ ತನಕ ಒಂದು ನಾಲ್ಕು ಹೆಜ್ಜೆ ನಡೆಯಕ್ಕೂ ಬಿಡಲ್ಲ ಅವ್ರು ನಮಗೆ, ಹಂಗೈತೆ ಪರಿಸ್ಥಿತಿ ಅಂತ. ಅಂದ್ರೆ ನಮ್ಮ ಅದು ಆಯ್ತು, ಮತ್ತೆ ಅದು ಏನು ಮಾಡೋಕ್ಕಾಗಲ್ಲ, ಅದು ನಿಮ್ಮ ನಿಮಗೂ ಅನಿವಾರ್ಯ, ನನಗೂ ಅನಿವಾರ್ಯ. ಆ ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಸಂಜೆ ಮತ್ತು ಮಾರ್ನಿಂಗ್ ಸ್ವಲ್ಪ ಎರಡು ಗಂಟೆ ವಾಕಿಂಗ್ ಅನ್ನ, ನಮ್ಮ ದೇಹ ಹೆಂಗೆ ರಚನೆ ಇದೆ ಅಂದ್ರೆ ನಮ್ಮ ದೇಹಕ್ಕೆ ವಾಕಿಂಗ್ ಬೇಕೇ ಬೇಕು. ನಮ್ಮ ಈ ಕೀಲುಗಳೇನಿದೆಯಲ್ಲ ನಮ್ಮ ದೇಹದಲ್ಲಿ ಅಲ್ಲಿ ಜಾಯಿಂಟ್ಸ್ ಏನ್ ಬರ್ತಾವಲ್ಲ.
ಅವು ಆಕ್ಟಿವ್ ಆಗಿರ್ಬೇಕಾದ್ರೆ ಅವು ಯಾವಾಗ ಮೂವ್ಮೆಂಟ್ ಆಗ್ತಾನೆ ಇರಬೇಕು. ನಾವು ಮೂವ್ಮೆಂಟ್ ಸರಿಯಾಗಿ ಆಗಲ್ಲ ಅಂದ್ರೆ ನಮಗೆ ಸಾಕಷ್ಟು ಕಾಯಿಲೆಗಳು, ನಮ್ಮ ಬಾಡಿ ನೇಚರ್ ಏನಿದೆಯಲ್ಲ ಅದಕ್ಕೆ ವಾಕಿಂಗ್ ಬೇಕೇ ಬೇಕು. ಅದಕ್ಕೆ ನಾವು ವಾಕಿಂಗ್ ಅನ್ನ ಕಂಪಲ್ಸರಿ ಮಾಡಬೇಕು, ದೈಹಿಕವಾಗಿ ಯೋಗವನ್ನ ಮಾಡಬೇಕು ಮತ್ತು ಮಾನಸಿಕ ಆರೋಗ್ಯವನ್ನು ಉಳಿಸ್ಕೋಬೇಕಾದ್ರೆ ಮೆಡಿಟೇಷನ್ ಅನ್ನ ಮಾಡಬೇಕು. ನಮ್ಮ ಇಂದಿನ ಜೀವನ ಶೈಲಿ ಎಲ್ಲರಿಗೂ ಸಹ ಒತ್ತಡದಲ್ಲಿ ಕೆಲಸ ಮಾಡೋದ್ರಿಂದ ನೋಡಿ, ಈಗ ಆಗ್ಲೇ ಹೇಳಿದ್ರು ಯಾರು ಟೆಸ್ಟ್ ಮಾಡಿಸ್ಕೊಳ್ಳಲ್ಲ, ಮಾಡಿಸ್ಕೊಂಡ್ರೆ ನಮ್ಗಿರೋ ಕಾಯಿಲೆ ಎಲ್ಲಿ ಗೊತ್ತಾಗ್ಬಿಡ್ತದೋ ಅಂತ. ನೋಡಿ, ನಾವು ಯಾವುದೇ ಕಾಯಿಲೆಯನ್ನ ನಾವು ಒಂದು ಫಸ್ಟ್ ಸ್ಟೇಜ್ ಅಂತ ಏನ್ ಹೇಳ್ತೇವೆ ಆವಾಗಲೇ ಪತ್ತೆ ಹಚ್ಚಿದ್ರೆ ಅದಕ್ಕೆ ನಮ್ಗೆ ಉತ್ತಮವಾದ ಚಿಕಿತ್ಸೆ ಸಿಕ್ಕು ನಾವು ಸಂಪೂರ್ಣವಾಗಿ ಗುಣಮುಖರಾಗುವಂತ ಸಾಧ್ಯತೆ ಇರುತ್ತೆ. ನಮ್ಮ ಯಾವುದೇ ಸಣ್ಣ ಪುಟ್ಟ ಕಾಯಿಲೆನ ಆಗ್ಬೋದು, ಅದು ವಿಕೋಪಕ್ಕೆ ಹೋದ ನಂತರ ನಾವು ವೈದ್ಯರ ಬಳಿ ಹೋದ್ರೂ ಕೂಡ ವೈದ್ಯರು ನಮ್ಗೆ ಯಾವ ರೀತಿ ಸಹಾಯ ಮಾಡುವಂತ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ನಿಮ್ಗೆ ಏನ್ ದೊಡ್ಡ ಬ-, ಯಾರಿಗೂ ಹೇಳ್ಕೊಳ್ಳಾರ್ದಂತ ಅಂತ ಗುಪ್ತ ಕಾಯಿಲೆ ಏನು ಇರೋದಿಲ್ಲ. ಏನೋ ಒಂದು ಶುಗರೋ, ಒಂದು ಬಿ ಪಿನೋ, ಒಂದು ಹಾರ್ಟ್ ಪ್ರಾಬ್ಲಮು, ಒಂದು ಲಿವರ್ ಪ್ರಾಬ್ಲಮು, ಒಂದು ಕಿಡ್ನಿನೋ ಅಂತದಷ್ಟೇ ಏನಾಗುತ್ತೆ. ಅದು ಬಿಟ್ಟು ಏನಂತ ಅದು ಯಾರಿಗೂ ಮುಚ್ಚಿಕೊಳ್ಬೇಕಂತ ಕಾಯಿಲೆ ಯಾರು ಇರೋದಿಲ್ಲ. ಆ? ಈಗ ಎಲ್ಲರಿಗೂ ಕಾಮನ್ ಬಿ ಪಿ ಶುಗರ್ ಇಲ್ಲ ಅಂದ್ರೆ ಡೌಟ್ ಬರುತ್ತೆ, ಈ ಮನುಷ್ಯ ಏನ್ ಸರಿಗಿದ್ದಾನ ಇಲ್ಲ ಅಂತೇಳಿ. ಆ ಮಟ್ಟಕ್ಕೆ ಇವತ್ತು ಎಲ್ಲರ ಮನೆಯಲ್ಲೂ ಮೂವತ್ತು ಅದ್ರಲ್ಲಿ ಹೇಳ್ತಾರೆ ವೈದ್ಯರು, ನಲವತ್ತು ವರ್ಷ ದಾಟಿದ ಮೇಲೆ ಪ್ರತಿ ವರ್ಷ ಕಂ